ನೋಡ್ರಿ, ಹೊಸ ಹೊಸ ಕಲೆಕ್ಷನ್ ಬಂತು. ಇಲ್ಲಿ ತೋರ್ಸು, ಕಾಣತ್ತಿಲ್ಲ. ಹೊಸ ಕಲೆಕ್ಷನ್ ಬಂತು, ಈಗ ಜಸ್ಟ್ ಬಂತು. ಬರೀ ಈಗ ನಾವು ಇದನ್ನ ಓಪನ್ ಮಾಡೋಣಂತ. ಹಾಯ್ ಸ್ನೇಹಿತರೆ, welcome to channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಬೆಳಗ್ಗೆ ಚಾಲೂ ಮಾಡಕತ್ತೀನಿ. ನಿನ್ನೆ ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನಾನು. ಬೆಳಿಗ್ಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಅಲ್ಲಿ ನೋಡ್ರಿ, ಟೈಮ್ ಆಗೈತಿ 7:45. ಇಬ್ಬರೂ ಎದ್ದಿಲ್ಲ ಇವತ್ತಿನ್ನು. ಹೊರಗಡೆ ಕ್ಲೈಮೇಟ್ ಫುಲ್ ಹವಾ ಐತ್ರಿ, ಮಾಡಾಗ್ಬಿಟ್ಟೈತಿ. ಇಂಥ ಹವಾ ಇದ್ರೆ ನಿದ್ದೆ ಬೇಗ ಎಚ್ಚರ ಆಗೋದಿಲ್ಲ, ನಿದ್ದೆ ಹಂಗೆ ಬರ್ತಾನೆ ಇರ್ತೈತಿ. ನಾನು ಹಂಗೂ ಹಿಂಗೂ ಮಾಡಿ ಮಾಡಿ ನಾನು ಇವತ್ತು 6:30ಗೆ ಎದ್ದೀನಿ. ಇವ್ರು ಇವತ್ತು ಈ 7:45 ಆದರೆ ಇನ್ನು ಏಳಕ್ಕೆ ತಯಾರಿಲ್ಲ. ಜೋರೈತಿ ಇಬ್ಬರದು ನಿದ್ದೆ. ಇರಲಿ ಬಿಡು, ಎದ್ದಾದ್ರೆ ಏನು ಮಾಡ್ತಾರೆ? ನನ್ನ ಹಿಂದಿಂದ ಇಲ್ಲ ಹೊಡೆದಾಡ್ತಾರೆ, ಇಲ್ಲ ಮಮ್ಮಿ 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 ಅಂತ ಹಿಂದೆ ನಿಲ್ತಾರಲ್ಲೋ ತಂಡ್ಯಾಗ. ಹಾಗಾಗಿ ನಾನು ಸುಮ್ಮನೆ ಬಿಟ್ಟೆ. ಅವ್ರದ್ದು ಹತ್ರ ಏನು ಕೆಲಸ, ಎದ್ದು ಸೀದಾ ಜಳಕ ಮಾಡಿ ರೆಡಿಯಾಗಿ ತಿಂದು ಹೋಗೋದಲ್ಲ ಅಂತೇಳಿ ಸುಮ್ಮ ಬಿಟ್ಟೆ. ಹಾಗಾಗಿ ಕಸ ಅದು ಯಾವುದೂ ಹುಡುಗಿಲ್ಲ. ಇವ್ರನ್ನ ಎಬ್ಬಿಸ್ಕೊಂಡು ಎಲ್ಲ ಕಸ ಅದೆಲ್ಲ ಹುಡುಕ್ಬೇಕು. ಇವತ್ತು ಬಾಂಡೆ ತಿಕ್ಕಿದ್ದಿಲ್ಲ ರೀ, ನಿನ್ನೆ ರಾತ್ರಿ ಬೇಗ ಮಕ್ಕೊಂಬಿಟ್ಟೆ, ಕಣ್ಣು ನೋವು ಅದು ಇದು ಅಂದ್ಕೊಂಡು. ಹಾಗಾಗಿ ಅಷ್ಟು ಬಾಂಡೆ ತಿಕ್ಕಿ ಎಲ್ಲ ತೊಳೆದು ದಬ್ಬಾಕೀನಿ. ಹಂಗೆ ಹೋಗ್ತಾನ ಇಪ್ಪತ್ತೆರಡು ಫಸ್ಟ್ ನೀರು ಇಟ್ಟೀನಿ ಇವ್ರಿಗೆ ಕುಡಿಯೋಕೆ. ಇವ್ರಿಗೆ ಬಿಸಿನೀರು ಇಟ್ಟೀನಿ ರೀ. ಈ ಕಡೆಗೆ ಕಷಾಯ ಇಟ್ಕೊಂಡೆ, ಬಾಂಡೆ ತೊಳೆದು ದಬ್ಬ ಹಾಕಿ ಬಂದು, ಬಾಂಡೆ ತೊಳೆಯೋಕೆ ಹೋಗುವಾಗನ ಇದೊಂದು ಕುಕ್ಕರ ತೊಳೆದು ಅನ್ನ ಇಟ್ಟು ಹೋಗಿದ್ದೆ. ಅನ್ನ ರೆಡಿ ಆಗೈತಿ. ಈಗ ಇವೆರಡು ಆಗಕತ್ತೇವು. ಇದಾದಮೇಲೆ ಬಾಕ್ಸಿಗೆ ಫಸ್ಟ್ ತಿನ್ನೋಕೆ ಒಂದಿನ ನಾಷ್ಟ ಮಾಡ್ತೀನಿ ರೀ. ಅವಲಕ್ಕಿ ಸುಸ್ಲ ಮಾಡ್ತೀನಿ ರೀ. ಸುಸ್ಲ ಮಾಡಿ ಎಷ್ಟೋ ದಿನ ಆಯಿತು. ಸುಸ್ಲ ಮಾಡಿ ಅವ್ರಿಗೆ ಡಬ್ಬಿಗೆ ಇವತ್ತು ಎಗ್ ರೈಸ್ ಅಥವಾ ಏನಾದರೂ ಮಾಡಬೇಕು. ಯಜಮಾನ್ರು ನಮ್ಮ ಮನೆ ಇದು ಫೇವ್ರೇಟ್ ಸ್ನ್ಯಾಕ್ಸ್ ರೀ, ಇದೊಂದು ಭಾಳ ಇಷ್ಟಪಡ್ತಾರೆ. ಈಗ ನೆಗಡಿ ಕೆಮ್ಮು ಇದ್ದಿದ್ದಕ್ಕೆ ಭಾಳ ದಿನ ಆಯ್ತು ತಂದಿದ್ದಿಲ್ಲ, ನಿನ್ನೆ ತೊಗೊಂಡು ಬಂದಾರ. ಇವು ರಾತ್ರಿ ಅಥವಾ ನಿನ್ನ ಸಂಜೆ ತೊಳೆದು ಬಿಟ್ಟಿದ್ರೆ ನೀರು ಇಳಿದಿರ್ತೈತೆ ಡಬ್ಬೆಲ್ಲ ಅವ್ರ ಬಾಕ್ಸು. ಈ ತಿಕ್ಕೊಂಬಂದೀನಿ ಇದಿಷ್ಟು ನೀರು ಹಿಡ್ಯಾಕ, ಹಂಗಾಗಿ ಹಿಂಗೆ ಉಲ್ಟಾ ಹಾಕೀನಿ ರೀ. ಬೆಳ್ಳಿ ದೀಪ ತೆಗೆದಿಡ್ಬೇಕು ಇವನು ಒಳಗೆ. ದಿನ ಹಚ್ಚಲ್ರಿ ನಾನು, ಯಾವಾಗಾರ ಒಮ್ಮೆ ಹಚ್ತೀನಿ ಹಿಂಗೆ ಹಬ್ಬ ಅದು ಇದ್ದಾಗ. ಹಂಗಾಗಿ ದಿನ ಹಚ್ಚಕ್ಕೆ ಇಲ್ಲಿ ಬೇರೆ ಅದಾವೆ ಇವು, ಅವ್ನು ಹಚ್ಚಿರ್ತೀನಿ. ನೀರು ಕಾದು ಭಾಳ ಸ್ವಲ್ಪ ಸಣ್ಣ ಇಡೋಣ ಕಷಾಯ. ಅಯ್ಯ ಎದ್ರಿ ಸರ, ಹೇಳ್ರಿ ಹೇಳ್ರಿ, ಟೈಮ್ ಭಾಳ ಆಗೈತೆ ರೀ ಸರ, ಅಷ್ಟೊತ್ತು ಮಕ್ಕೋತೀರಿ ಹಂಗೆ? ಇವನು ಮಾಮೂಲಿ ಬಿಡ್ರಿ, ಎಂಥ ಟೈಮ್ ಇದ್ರೂ ಲೇಟಾಗಿ ಎದ್ದೇಳೋದು. ವಾತಾವರಣ ಹೆಂಗಿದ್ರೆ ಸ್ವಲ್ಪ ನಿದ್ದೆ ಪ್ರಿಯ ಅದಾನ. ಅವ್ನು ಹಂಗಲ್ರಿ, ಆ ನಮ್ಮ ಮನೆ ಅಲಾರಮ್ ಅಂತಾನೆ ಹೇಳ್ತಿದ್ವಿ ನಾವು ಈ ಹುಡುಗಗೆ. 6 ಗಂಟೆ ಅನ್ನತ್ಲೆ ಎಚ್ಚರಾಗಿ ಅವ್ರ ಪಪ್ಪನ ಎಬ್ಬಿಸಿರ್ತಿದ್ದ. ಇವಾಗ ಇವಾಗ ಯಾಕೋ ಗೊತ್ತಿಲ್ಲ ನಿದ್ದೆ ಮಾಡಾಕತ್ತಾನ. ಮಕ್ಕಳು ಬೆಳೀತಾ ಬೆಳೀತಾ ಚೇಂಜ್ ಆಗ್ತಿರ್ತಾರೆ. ಒಂದು ತಿನ್ನೋ ಉಣ್ಣೋದ್ರಾಗ ಆಯ್ತು, ಪ್ರತಿಯೊಂದ್ರಾಗೂ ತನು ಈಗ ಚೇಂಜ್ ಆಗತ್ತಾನೆ. ಈಗ 7 ಗಂಟೆ 7:30ಗೆ ಏಳೋನು ಇವತ್ತು ಇನ್ನೂ ಮತ್ತೆ 15 ನಿಮಿಷ ಲೇಟ್ ಆಗೈತಿ. ವಾತಾವರಣ ನೋಡ್ರಿ ಹೆಂಗೈತಿ ಹೊರಗೆ, ಮಬ್ಬಾಕೈತಿ.
ಇಲ್ಲಿ ನೋಡ್ರಿ, ನಮ್ಮ ಅಂಗಡಿ ಮುಂದೆ ಇವತ್ತು ನಮ್ಮ ಸರ್ಕಲ್ದೊಳಗೆ ಈದ್ ಮೇಲೆ ಮೆರವಣಿಗೆ ಮಾಡಾಕತ್ತಾರ. ಹಾಗಾಗಿ ಅಂಗಡಿ ಜಲ್ದಿ ಬಂದ್ ಮಾಡಿದ್ವಿ ನಾವು. ಕರೆಕ್ಟ್ ಟೈಮ್ ಎಷ್ಟು ಕೊಡ್ರ? ಕರೆಕ್ಟ್ 1 ಗಂಟೆ ಆಯ್ತು ರೀ. 1:30 ಬಂದ್ ಮಾಡೋದು, 1ಕ್ಕೆ ಬಂದ್ ಮಾಡಿದ್ವಿ. ಮತ್ತು ಇಲ್ಲಿ ಗದ್ದಲ ಆಗುತ್ತೆ, ಈಗ ಮಂದಿ ಫುಲ್ ಹುಯಿ ಅಂತ ಸೇರ್ಬಿಡ್ತಾರೆ. ಹಾಗಾಗಿ ಡಿಜೆ ಗಿಜೆ ಇಲ್ರಿ, ಈ ಸಲ ಸಿಂಪಲ್ ಆಗಿ ಮಾಡಾಕತ್ತಾರ. ಹಾಗಾಗಿ ಬಂತಿಲ್ಲೇ ಇಲ್ಲಿ ಬರತ್ತೆ ನೋಡ್ರಿ ಮೆರವಣಿಗೆ. ಈಗ ನಾವು ನಮ್ಮ ತನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀವಿ. ಮೆರವಣಿಗೆ ಸಲಗ ನಾವು ಜಲ್ದಿ ಬಂದ್ ಮಾಡಿದ್ವಿ ಇವತ್ತು. ಡೈಲಿ ನಾನು 1:30, 1:42 ಗಂಟೆ ತನಕ, 2 ಗಂಟೆ ತನಕ ಇರ್ತಿದ್ದೆ ರೀ ಅಂಗಡಿ ಒಳಗೆ. ಇವತ್ತು ಗದ್ದಲ ಜಾಸ್ತಿ ಆತಲ್ಲ ರೀ. ಯಾಕಂದ್ರೆ ಹೋದ ವರ್ಷ ಇದ್ದ ಮೆರವಣಿಗೆ ಫುಲ್ ಗ್ರ್ಯಾಂಡಾಗಿ ಮಾಡಿದ್ರು. 8 6ರಿಂದ 8, ಸಾರಿ, 6ರಿಂದ 8 ಡಿಜೆ ತರಿಸಿ ಫುಲ್ ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮೆರವಣಿಗೆ ರಾತ್ರಿ 10 ಗಂಟೆವರೆಗೂ ನಮ್ಮ ಅಂಗಡಿಗೆ ಬಂದು ಎಂಡ್ ಆಗಿತ್ತು ರೀ. ಅದು ಫುಲ್ ರಶ್ ಅಂದ್ರೆ ಫುಲ್ ರಶ್ ಇತ್ತು. ನಾನು ಹಂಗೆ ಅಂದ್ಕೊಂಡು ಪಟ ಪಟ ಬಂದ್ ಮಾಡಿಬಿಟ್ಟೆ ರೀ. ಇಲ್ಲಾಂದ್ರೆ ಇನ್ನೂ ಸ್ವಲ್ಪ ವ್ಯಾಪಾರ ಆಗ್ತಿತ್ತು ನನಗೆ. ಆಮೇಲೆ ನೋಡಿದ್ರೆ ಅಷ್ಟೊಂದು ಜನ ಏನು ಸೇರಿರಲಿಲ್ಲ ರೀ ಈ ಸಲ. ಆಮೇಲೆ ಮೇನ್ ಡಿಜೆ ಬ್ಯಾನ್ ಆಗಿದ್ದು ಅಲ್ಲಿ ಬಂದಮೇಲೆ ಗೊತ್ತಾಯ್ತು ನನಗೆ. ಡಿಜೆ ಇರಲಿಲ್ಲ ರೀ, ಸಣ್ಣ ಸಣ್ಣ ಮೈಕ್ ಹಚ್ಕೊಂಡು ಆಲ್ಮೋಸ್ಟ್ ಸ್ಟೂಡೆಂಟ್ಸ ಇದ್ರು. ಈ ಡಿಜೆ ಗಿಜೆ ಇದ್ರೆ ಹುಚ್ಚದು ಕುಣ್ಯಾಕ ಅಂತ ಇಂಥ ಒಂದು ಯಂಗೇಜ್ ಹುಡುಗರು ಬರ್ತಿರ್ತಾರೆ, ಗದ್ದಲ ರಶ್ ಆಗ್ತಿತ್ತು, ಜಾಸ್ತಿ ಗದ್ದಲ ಆಗ್ತಿತ್ತು ಏನೋ ಗೊತ್ತಿಲ್ಲ. ಆದರೆ ಇವತ್ತು ಅಷ್ಟು ಸಿಂಪಲ್ಲಾಗೆ ಆಯ್ತು. ಜನರಿಗಿಂತ ಪೊಲೀಸ್ರಿಗೆ ಬಂದೋಬಸ್ತಿನೇ ಜಾಸ್ತಿ ಇತ್ತು. ಅಲ್ಲಿ ನೋಡ್ತಿರ್ಬೋದು ನೀವು ಮೈಕ್ ಅಷ್ಟೇ, ಡಿಜೆ ಗಿಜೆ ಏನು ಕೊಟ್ಟಿರಲಿಲ್ಲ. ಇದೊಂದು ಮೆರವಣಿಗೆ ಆತು, ಈದ್ ಮಿಲಾದ್ ಮೆರವಣಿಗೆ. ಅದ್ರ ಸಲುವಾಗಿ ನಾವು ಸ್ವಲ್ಪ ಜಲ್ದಿ ಅಂಗಡಿ ಬಂದ್ ಮಾಡಿ ಮನೆಗೆ ಹೋಗ್ಬೇಕಾತ್ರಿ. ಇಲ್ಲಾಂದ್ರೆ ಇನ್ನೂ 2 ಗಂಟೆ ತನಕ ಇರ್ತಿದ್ದೆ. ಈಗ ಬಂದು ರೀ ಪನ್ನೀರ್ ತೊಗೊಂಡು, ಸ್ವಲ್ಪ ತರಕಾರಿ ಅದು ಇದು ತೊಗೊಂಡು, ತನ್ಮೇನ್ ಕರ್ಕೊಂಡು ಸ್ವಲ್ಪ ಬಂದು ಗಂಡ ಹೆಂಡ್ತಿ ಮೀಟಿಂಗ್ ಡಿಸ್ಕಸ್ ಮಾಡಿದ್ವಿ ಅದು ಇದು.
ಮಾತಾಡೋ ಟೈಮೇ ಸಿಗಲ್ರಿ ನಮಗೆ. ಯಾಕೋ ಇವತ್ತು ಪುಣ್ಯ ಇವರು ಜಗ್ಗ ಅವಸರ ಮಾಡಿದ್ರೆ, ಯಾಕೋ ಬಂದು ತಾವಾಗ ಕುಂತು ಮಾತಾಡಕತ್ತಿದ್ರು. ಹಂಗಂದು ನಾನು ಹ್ಞೂ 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 ಅನ್ಕೊಂಡು ಮಾತಾಡ್ಕೊಂಡು ಕುಂತಿದ್ದೆ. ಅವ್ರ ಅಂಗಡಿ ಕಡೆ ಸ್ವಲ್ಪ ಕಷ್ಟ ಸುಖ, ಹೊಸ ಅಂಗಡಿ ಅಲ್ರಿ, ಸ್ವಲ್ಪ ಅಡ್ಜಸ್ಟ್ ಆಗೋರಿಗೆ ಕಷ್ಟ ಆಕೈತಿ. ಅಲ್ಲಿ ಏನೇನೈತಿ ಎಲ್ಲ ಅದನ್ನ ಹೇಳಿದರು. ಯಾಕೆ ನಾ ಇದ್ದಾಗ ಅಲ್ಲಿ ಏನೂ ಆಗಿರಲ್ಲ. ನಾವು ಹೋಗೋದು ಬೆಳಗ್ಗೆ 5-10 ನಿಮಿಷ ಹೋಗಿರ್ತೀವಿ ಅಷ್ಟೆ, ಇಲ್ಲ ಸಂಜೆ ಒಂದು 5-10 ನಿಮಿಷ.
ಹೌದು, ಪನ್ನೀರ್ ಕರೆಕ್ಟ್ ತಾನೇ ಶಿಲ್ಪ? ಅದು ಅರ್ಧ ತಾಸು ನಾ ಬಂದು.
ಹೌದು, ಈ ಪರಿ ಬಿಸಿಲಿಗೆ ಹೆಂಗೆ ತಡೆದೈತೆ ಅದು.
ಉತ್ತರ ಮಳೆ ಅದು, ಉತ್ತರ ಬಿಸಿಲಿದೆ, ಉತ್ತರ ಬಿಸಿಲು ನೋಡ್ರಿ ಹೆಂಗೈತೆ.
ಯಾರ್ಯಾರ ಮನ್ಯಾಗ ರೇಷ್ಮೆ ಬಟ್ಟೆ ಅದು ಒಣ ಹಾಕ್ರಿ ಸೀರೆನ.
ನೀನು ಹಾಕಿ, ನಿಮ್ಗೆ ಗಂಡ ಬಿಟ್ಟದ ಅಲ್ಲಿ ರೆಸಿಪಿ.
ನಮ್ಮ ಹಾಕಂಗಿಲ್ಲ, ಅವರು ಅವ್ರವ್ರ ಮನೆಗೆ ಹೋಗಿ ಹಾಕೋತಾರ.
ಊಟ ಇಟ್ಟಿದ್ವು ಅವು, ಇದಾಗಬಾರ್ದಂತೆ.
ಹ್ಞೂ.
ಡ್ರೈ ಕ್ಲೀನ್ ಫ್ರೀ ಡ್ರೈ ಆಗುತ್ತೆ. ನೇಚರ ನ್ಯಾಚುರಲ್.
ನ್ಯಾಚುರಲ್.
ಹ್ಞೂ.
ಅದಕ್ಕೆ ಇವರು ಭಾಳ ದಿನ ಆಗಿತ್ತು ಪನ್ನೀರ್ ಮಾಡಿ ಮನೆಯೊಳಗೆ ತೊಗೊಂಬಂದಾರ. ನಾ ಏನು ಹೇಳಿದ್ದಿಲ್ಲ, ತಮಗೆ ತಿಳಿದು ತೊಗೊಂಬಂದಾರ. ಪನ್ನೀರ್ ತೊಗೊಂಬಂದಾರ. ಪನ್ನೀರು ಮಸಾಲೆ ಮಾಡ್ತೀರಿ?
ಹ್ಞೂ, ಮಾಡ್ತೀರಿ, ಒಟ್ಟು ಮಾಡಿರಿ, ಮಾಡ್ತೀರಿ, ತಂದಿರಿ, ಮಾಡ್ರಿ ಅನ್ನೋ ಲೆಕ್ಕ ಇಕ್ಕಿದೆ.
ಮಾಡ್ತಾರಂತ್ರಿ.
ಹ್ಞೂ.
ಹಾಗಾಗಿ ನಾನು ಒಂದ್ಸರಿ ಬಿಸಿ ಚಪಾತಿ ಮಾಡ್ತೀನಿ ಅಂತ ಚಪಾತಿ ಮಾಡತ್ತೀನಿ ನೋಡ್ರಿ.
ಡಿಕ್ಕ್ಯಾಗ ಶಿಲ್ಪ ಅದು ಹೊರಗೆ ಗಾಡ್ಯಾಗ ನೆನಪಿಲ್ಲ ಅದು.
ಅದು ಹಿಂಡಿ ಹೀಟಾಗುತ್ತೆ ಡಿಕ್ಕ್ಯಾಗ.
ಹಾಂ, ತೊಗೊಂಬರ್ತೀನಿ.
ತರಕಾರಿ ಅದೆಲ್ಲ ತೊಗೊಂಬಂದಾರಿ ಅದು ಮಾಡಾಕ. ಏನು ಸರಿ.
ಅದ ನಿಂತ ಹೇಳಿ.
ಚೌಳಿಕಾಯಿ ಇಲ್ಲ, ಚೌಳಿಕಾಯಿ ಇಲ್ಲ, ಮೆಣ್ಸಿನ್ಕಾಯಿ ಅಲ್ಲ, ಹಸಿ ಮೆಣ್ಸಿನ್ಕಾಯಿ, ಟಮಾಟಿ, ಕೊತ್ತಂಬರಿ.
ಹೌದಾ? ಕಮೆಂಟ್ ಮಾಡಿರಿ ರೊಟ್ಟಿ ಒಳಗೆ ಯಾವ ಪಲ್ಯ ಫೇವ್ರೇಟ್ ಅಂತೇಳಿ. ಯಾರಿಗೆಲ್ಲ ಯಾವ ಪಲ್ಯ? ನನಗಂತೂ ಚವಳಿಕಾಯಿ, ಮನ್ವಿತಗ ನನಗೆ ಚವಳಿಕಾಯಿ, ನಿಮ್ಗೆ?
ನಂದದು ಎಣ್ಗಾಯಿ ಚೌಳಿಕಾಯಿ ಎರಡು ಆಪ್ಷನ್.
ಹೌದಿಲ್ರಿ, ಎಣ್ಗಾಯಿ ತಿಂದು ಎಷ್ಟೋ ತಿಂಗಳು ವಾರಕ್ಕೆ ಹೋತು.
ಏನು ತಿನ್ನಕ್ಕೆ ತಿನ್ನಂಗೆ ಮಾಡ್ತಿಲ್ಲ ನಾನು ತಿನ್ನೋ ನಿನ್ನ ಸಂಬಂಧ ಈಕಿ ನನ್ನ ತಿನ್ನಬಾರ್ದು, ನನ್ನ ತಿನ್ಬಾರ್ದು. ಎರಡು ಆಪ್ರೇಷನ್ ಆಗ್ಯಾವಲ್ಲ ರೀ, ಮಕ್ಕಳ ಆಪ್ರೇಷನ್ ಮತ್ತು ಇನ್ನೊಂದು ಸಿಜರಿಂಗ್. ಈಕೆ ಅದನ್ನು ಭಾಳ ಪತ್ತೆ ನಡೆಸ್ಕೊಂಡು ಬದ್ನಿಕಾಯಿ ತಿನ್ನೋದು ಬಿಟ್ಬಿಟ್ಟೇನಿ ರೀ ನಾನು ಈಕಿ ಸಂಬಂಧ.
ಈಗೇನಾಯ್ತು, ನಾಳೆ ಬೆಸ್ತರ ಮಾರ್ಕೆಟ್ ತೊಗೊಂಬರ್ರಿ, ಚಲೋ ಎಣ್ಗಾಯಿ ಮಾಡಂತ ಬದ್ನಿಕಾಯ್ದು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಶೇಂಗಾ ಪುಡಿ ಐತಿ.
ಎಣ್ಗಾಯಿ ಚಪಾತಿಗೆ ಭಾರಿ, ಚಪಾತಿ ರೊಟ್ಟೆಗೆ.
ಚಪಾತಿ ರೊಟ್ಟಿ, ನಂಗೆ ಚಪಾತಿಗಿಂತ ರೊಟ್ಟಿಗೆ ಇಷ್ಟ ಆಗುತ್ತೆ.
ಚೌಳಿಕಾಯಿ ಮತ್ತು ರೊಟ್ಟೆ ಭಾರಿ. ಹ್ಞೂ ಹಿಂಗೆ ರೀ ಚಪಾತಿ ನನ್ನ ಮನ್ಯಾಗ ಮಾಡಾಕತ್ತಾಳೆ ಈಗ. ಮೈಗೆ ಜಳ ಬಡ್ಸ್ಕೊಂಡು ಚಪಾತಿ ಮಾಡ್ತಾಳೆ, ಬಿಸಿಲಾಗೈತಿ. ನಾ ಈಗ ಜಳ ಬಡ್ಸ್ಕೊಂಡು ಏನಂತಾರದು ಪನ್ನೀರ್ ಮಾಡ್ಬೇಕು ರೀ.
ತಂದಿದ್ದೆಲ್ಲ ಮಾಡ್ಬೇಕ್ರಿ.
ತಂದಿದ್ದೆಲ್ಲ ರೆಡಿ ಮಾಡ್ಬೇಕು ಈಗ. ಮಾಡ್ಕೊಂಡು 2 ಗಂಟೆ ಆಯ್ತು, 2 ತಾಸು ರೆಸ್ಟ್ ರೀ. ಮತ್ತು ಅಂಗಡಿಗೆ ಹೋಗ್ಬೇಕು ಈಗ. ಇವತ್ತು ಸ್ವಲ್ಪ ಜಲ್ದಿ ಬಂದೀನಿ ರೀ, ದಿನ 2:30 ಬರವ. ಇಷ್ಟೊತ್ತನ ಹೇಳಿದ್ನಲ್ಲ ನಿಮ್ಗೆ, ಅದು ಈದ್ ಮಿಲಾದ್ ಮೆರವಣಿಗೆ ಇತ್ತಲ್ಲ, ಹಾಗಾಗಿ ಗದ್ದಲಾಗ ಸಂಬಂಧ ಜಲ್ದಿನ ಬಂದ್ ಮಾಡ್ಕೊಂಬಂದು. ಏನಾರ ಗದ್ದಲಾಗತ್ತೆ ನಮ್ಗೆ ಅಂಜಿಕೆ ರೀ, ಎಲ್ಲಿ ಬಿಡು ಕಿರಿಕಿರಿ ಅಂತೇಳಿ ಸೈಡ್ ಆಗ್ಬಿಡ್ತೀವಿ ರೀ ನಾವು. ಹ್ಞೂ ರೆಡಿನಾ?
ಹ್ಞೂ, ಚಲೋ ಮಾಡೋರು ಕರ್ಕೊಂಡು ಬರ್ರಿ ಅವನ್ನ, ಕರ್ಕೊಂಬಂದು ನೀವು ಚಲೋ ಮಾಡ್ರೆ ನಾನು ಲಟ್ಟಿಸ್ತೀನಿ.
ತನು ಬಾತ್ರೂಮ್ ಕೂತಾನ.
ಏನು ನಂದಿನಿಯಾ?
ಹಾಂ,
ನಂದಿನಿ ಪನೀರ್.
110 ಇರ್ತೈತೆ, 100 ಮಾಡ್ಯಾರ ಈಗ.
GST ಕಡಿಮೆ ಮಾಡಕತ್ತಾರ ಎಲ್ಲಾನು?
ಹ್ಞೂ
ಕರೆಕ್ಟ್, GST ತೆಗ್ದಾರ ಅಂತಾರಲ್ರಿ ಕೆಲವೊಂದು ಇದ್ರ ಮೇಲೆ, ಅದಕ್ಕೆ ಕಡಿಮೆ ಆಗ್ತೈತಿ ಈಗ ರೇಟ್ ಸ್ವಲ್ಪ.
ಹಾಂ, ಆಲ್ಮೋಸ್ಟ್ ಎಲ್ಲ
ಮನ್ವಿ ತಂದು ಕುಣ್ದಾಡ್ಬಿಡ್ತಾನೆ ಪನ್ನೀರ್ ಅಂದ್ರೆ.
ಪನ್ನೀರ್ ಅಂತ ಕರಗಿಲ್ಲಪ್ಪ. ಅದ್ರ ಜೊತೆ ಮೊಸರು ಇತ್ತಲ್ಲ, ಮೊಸರು ಪ್ಯಾಕೆಟ್ ತಂದಿನ,
ಹಾಂ, ಕೋಲ್ಡ್ ಜೊತೆ ಕೋಲ್ಡ್ ಸೇರೈತೆ ಅದು.
ನೀನು ಕರಗ್ತೈತೆ ಅದು.
ಹ್ಞೂ
ಓಕೆ.
ಹ್ಞೂ ಇದ್ರದ್ದು ಪನ್ನೀರ್ ಟಿಕ್ಕಾ ಮಾಡ್ತಾರಲ್ರಿ, ಅದು ಮಾಡ್ಬೇಕ್ರಿ, ಭಾರಿ ಆಗತ್ತೆ.
ಹ್ಞೂ
ಹ್ಞೂ, ಮಸಾಲೆ ಹಾಕಿ ಅಲ್ರಿ, ಮಸ್ತ್ ಇರ್ತೈತಲ್ಲ ಟಿಕ್ಕಾ.
ಹ್ಞೂ
ಹಾಕೋರಿ ಏಕಂದ ಅಂಗಿ ಪ್ಯಾಂಟ್ ಹಾಕೊಂಬಾ ನೀನು.
ಬಟ್ಟೆ ಹಾಕೋತನ್ಮೆ. ಹ್ಞೂ
ನಂದಿನಿ ಪನ್ನೀರು ಫ್ರೆಶ್ ಇರುತ್ತೆ ರೀ, ಒಟ್ಟು ಹುಳಿ ಹುಳಿ ಏನೂ ಇರೋದಿಲ್ಲ.
ಹ್ಞೂ ಭಾಳ ದಿನ ಆಗೈತೆ, ನಾ 2 ತಿಂಗಳು ಆಯ್ತಲ್ಲ ಮಾಡಿ.
ಯಾಕ್ರಿ? ಹ್ಞೂ, ಎರಡು ಯಾಕೆ ಜಾಸ್ತಿ ಐತಿ?
ಹ್ಞೂ ಬರೀ ಮೊಟ್ಟೆ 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 ತಿಂದು ಸಾಕಾಗೈತಿ ಅದಕ್ಕೆ.
ಹ್ಞೂ,
ಇದನ್ನು ಕಪ್ಪ ಆಗೋದಿಲ್ಲ ಪನ್ನೀರ್.
ಹೌದು ಅಂತಾರಪ್ಪ, ಏನು ಗೊತ್ತಿಲ್ಲ.
ಇನ್ನೇನು ಯಾಕೆ ಅಂತ ಮರ ತಿನ್ನು.
ಎಷ್ಟು ದಿನ ಅಂತ ಅದು 4-5 ದಿನ ಪತ್ತೆ ಮಾಡ್ಬೋದಪ್ಪ, 2-3 ತಿಂಗಳಾದ್ರೂ ಹೋಗಲ್ಲ ಅಂದ್ರೆ.
ಹ್ಞೂ ಕ್ಲೈಮೇಟ್ ಹಂಗೈತಿ. ಹ್ಞೂ ಕಟ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಎಣ್ಣೆಗೆ ಒಳಗೆ ಫ್ರೈ ಮಾಡ್ತೀನಿ, ಅಂದ್ರೆ ಮೆಲ್ಟ್ ಆಗಲ್ಲ ಅದು. ಓಕೆ,
ಹ್ಞೂ, ಗಟ್ಟಿ ಆಕೈತಿ. ಹ್ಞೂ, ಇರ್ಲಿ ಬಿಡ್ರಿ, ಕರೆಕ್ಟ್ ಅದು.
ಸಾಕು ಸಣ್ಣ ಸಣ್ಣ.
ಹ್ಞೂ,
ಪನ್ನೀರ್ ಇದ್ರ ಅರ್ಧನೂ ಕೊಟ್ಟರೆ ಹೆಂಗಿಲ್ಲ, ಒಂದು ಪನ್ನೀರಾಗ 280-300 ರೂಪಾಯಿ ತೊಗೊಂತಾರೆ.
ಹಾಂ, ಇರೋದಿಲ್ಲ, ಇದ್ರ ಅರ್ಧನೇ ಇರಲ್ಲ ಅದು ಕರೆ.
ಬರೀ ಕೊಬ್ಬರಿ ಇದ್ದಿದ್ರೆ ಇರ್ತೈತೆ, ಕೊಬ್ಬರಿ ಟೊಮಾಟೊದ ಗ್ರೇವಿನೇ ಇರ್ತೈತಿ.
ಟೊಮಾಟೆ ಗ್ರೇವಿ ಇಲ್ಲ, ಇನ್ನೊಂದು ಏನೋ ಗ್ರೇವಿ ಮಾಡ್ತಾರಲ್ಲ. ಪನ್ನೀರ್ ತೊಗೊಂಡ್ರೆ ಪನ್ನೀರ್ ಇದ್ದಿರ ಅಲ್ಲ, ಪಾಲಕ್ ಇದ್ರೆ ಪಾಲಕ್ ಇರ್ತೈತಿ, ಪನ್ನೀರ ಕಡಿಮೆ ಅದ್ರೊಳಗೆ. ಸರಿ ಹೋರಿ ಮಾಡೋರು ನೀವು. ಬಿಸಿಲು ನೋಡ್ರಿ ಯಾಪ್ರಿ ಐತಂದ್ರೆ ಅಪ್ಪ ಇವತ್ತು ಹೋಗಂದ.
ಒಂದು ಪ್ಯಾಕೆಟ್ ಮೊಸರು ಹಾಕೊಂಡಿ, ಅದಕ್ಕೆ ಜೀರಿಗೆ ಪೌಡ್ರು, ಗರಂ ಮಸಾಲ, ಉಪ್ಪು, ಖಾರ, ಅರಿಶಿನ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಈಗ ಒಂದು ಉಳ್ಳಾಗಡ್ಡಿ ಹಚ್ಕೊಂಡು ಇದನ್ನು ಒಗ್ಗರಣೆ ಕೊಟ್ಟೆ ಪನ್ನೀರ್ ಮಾಡ್ತೀನಿ ರೀ. ಇಲ್ಲೇ ಗ್ರೇವಿ ಮಾಡ್ಕೊಂಡೆ ರೀ. ಕೊತ್ತಂಬರಿ ಜಾಸ್ತಿ ಹಾಕಿದಕ್ಕೆ ನೋಡಿರಿ ಹಸಿರಾಗ್ಬಿಟ್ಟತ್ತೆ, ಹಸಿರಾಗತ್ತೈತೆ ಇದು ಕಲರ್. ಇದನ್ನು ತೊಗೊಂಬಂದಿದ್ದೆ ನಮ್ಮದು ಸಣ್ಣದು 2 ಕಿಲೋ ಐತ್ರಿ ದೊಡ್ಡ ಪಾಪ, ಅದು 2 ತಿಂದೈತೆ ನೋಡಿರಿ ಚಕ್ಲಿನ. ಈ ಕಡೆ ಪನ್ನೀರ್ ಫ್ರೈ ಮಾಡಿಕೊಂಡಿನಿ ರೀ. ಅಡುಗೆ ಮನೆ ಎಲ್ಲ ತುಂಬಿಸ್ಬಿಟ್ಟಾಗ ಗ್ಯಾಸ್ ಕಟ್ಟಿ ನನ್ನ ನಿಂತು ಏನೇನು ಮಾಡ್ತಾಳೆ ಏನೇನಿಲ್ಲ ಗೊತ್ತಿಲ್ಲ. ಇರೋದು ಇಟ್ಟು ಜಾಗ ನಾ ಮತ್ತು ನನ್ನ ಮೇಲೆ ಹೇಳೋದು.
ಹಾಂ ಹೌದು, ಮಾಡೋದೇ ಇಲ್ರಿ ಅವರು.
ಅದ್ರಾಗ ಪನ್ನೀರ್ ಫ್ರೈ ಮಾಡೀನಿ ರೀ. ಇದು ಡಬ್ರಿ ಒಳಗೆ ಮಾಡಿಬಿಡ್ತೀನಿ, ಡಬ್ರಿ ಬೋಗೋಣಿ ಅಂತೀವಲ್ಲ. ಮೊದಲು ಗ್ಯಾಸ್ ಹಚ್ಬೇಕು, ಎಣ್ಣೆ ಹಾಕೋಬೇಕು ರೀ, ಉಳ್ಳಾಗಡ್ಡಿ ಫ್ರೈ ಮಾಡ್ಕೋಬೇಕು, ಬಡ ಬಡದು ಮಿಕ್ಸಿ ಮಾಡೋಂಥ ಗ್ರೇವಿ ಹಾಕ್ಕೊಳ್ಳೋದು, ಆಮೇಲೆ ಅದನ್ನು ಮೊಸರು ಕಲಸಿದ್ದು ಹಾಕ್ಕೊಳ್ಳೋದು, ಲಾಸ್ಟಿಗೆ ಪನ್ನೀರ್ ಹಾಕಿ ಕಡಿಸ್ಬಿಡೋದು. ಹಿಂಗದ ನೋಡಿರಿ ಕಾಯಿಪ ಬಡ ಬಡ. ಉಳ್ಳಾಗಡ್ಡೆ ಹಾಕಿ ಫ್ರೈ ಮಾಡಿದ್ಮೇಲೆ ಅದನ್ನು ಗ್ರೇವಿ ಹಾಕಿದ್ದೆ ರೀ. ಕೊತ್ತಂಬರಿ ಜಾಸ್ತಿ ಹಾಕೋದ್ರಿಂದ ಗ್ರೀನ್ ಗ್ರೀನ್ ಆಗೈತಿ, ಟೊಮಾಟೊ ಕಲರ ಬಂದಿಲ್ಲ. ಟೋಟಲ್ ನಮ್ಮ ಪನ್ನೀರ್ ರೆಡಿ ಆಯ್ತು ನೋಡಿರಿ. ಗ್ರೇವಿನೋ ಸಾರೋ ಮತ್ತೊಂದು ಏನೋ ಒಟ್ಟಲ್ಲಿ ಪನ್ನೀರು ರೆಡಿ ಆಯ್ತು ನೋಡಿರಿ. ಈಗ ಚಪಾತಿ ಮಾಡ್ಬೇಕು, ನಮ್ಮ ಮೇಡಮರಿನ ಚಪಾತಿ ಮಾಡ್ತಾರೆ. ನಾನಂತೂ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ತಪ್ಪನ ಹೊಟ್ಟಿ ಸ್ವಲ್ಪ ಅಡ್ಡಾಗಿದ್ದೆ ರೀ ಪಾಪ, ಹೊಟ್ಟೆ ಅದು ಎದ್ದೇಳಂತ ನಮ್ಮಂತನ್ನ ಎಬ್ಸಿದ. ಟೈಮ್ ಮೂರಾತ್ರಿ, ನಾವು ಪನ್ನೀರ್ ಮಾಡಿಟ್ಟಿವಿ. ನಮ್ಮ ಮೇಡಮ್ ಅವರಪ್ಪ ಚಟ್ಪಟ್ ಚಟ್ಪಟ್ ನೋಡ್ರಿ
ಹ್ಞೂ ಚಟ್ಪಟ್ಟಿ.
ಮಾಡ್ಕೊಂಬಂದರು. ಯಪ್ಪ ಕಲರ್ ಬಂದಿದೆ, ಹಸಿರಾಗಲಿಲ್ಲ ಕೆಂಪಾಗಲಿಲ್ಲ.
ಹ್ಞೂ
ನಮ್ಮ ಪನ್ನೀರ್ ಆಲೂಗಡ್ಡೆ ಪಲ್ಯ ಆಗೈತಿ.
ಹ್ಞೂ
ಎಮರ್ಜೆನ್ಸಿ ಚಪಾತಿ ಮಾಡ್ಯಾಡ್ರಿ, ನೀರು ಪಟ ಪಟ ಮಾಡಿದ್ಲ 20 ನಿಮಿಷದೊಳಗೆ. ಬೆಳಗ್ಗೆ ಸಬಾಸ್ ತಿಂದ್ರೆ ಅದನ್ನೇನು ಮಾಡಿದ್ವಿ, ಅದನ್ನ ಇದ್ರ ಹಾಕೊಂಡು ಎಲ್ಲ ಹಾಕೊಂಡು ತಿಂದ್ಬಿಡಂತು.
ಆಯ್ತು ಅದು. ಹ್ಞೂ ರಾತ್ರಿ ಏನೋ ಮಾಡಕ್ಕೆ ಬರ್ತದೆ. ಯಜಮಾನ್ರು ಮಾಡ್ತಾ ಮಾಡ್ತಾ ಎಡವಟ್ಟು ಮಾಡ್ಯಾರ ಇದನ್ನು, ಮೊಸರು ವಡೆ ಒಡಿಸಿಬಿಟ್ಟಾರ.
ಅದು ಆರೋಗ್ಯ ಮೊಸರು ಬರ್ತಾರ ಅದನ್ನ ತಂದಿದ್ರೆ ಹೊಡಿತಿದ್ದಿಲ್ಲ ಅದು. ಇದು ನಂದಿನಿ ಹಾಲು ಆತು ಮೊಸರು ಆತು ಬೆಸ್ಟ್ ಇರಂಗಿಲ್ಲ.
ಹ್ಞೂ ಹ್ಞೂ ಓಪ.
ನನ್ನಿಂದ
ಹ್ಞೂ
ಟೇಸ್ಟ್ ನಾನು ಹುಳಿ ಆ ಥರ ಏನು ಬಂದಿಲ್ಲ, ಅದು ಮೊಸರು ಅಷ್ಟು ಮಜ್ಜಿಗೆ ಥರ ಹೊಡೆದೈತದ.
ಟೇಸ್ಟ್ ಕರೆಕ್ಟ್ ಐತೆ, ಮೊಸರು ಹೊಡ್ತೈತೆ ಅಷ್ಟೆ, ಮತ್ತೇನಿಲ್ಲ.
ಹ್ಞೂ ಆಯ್ತಾ, ನೋಡೋಕೆ ಇದು ಇಲ್ಲ ಅಷ್ಟೇ, ಅದು ಡಿಫ್ರೆಂಟ್ ಅದು ಗ್ರೇವಿ.
ಬೇಬಿ
ಊಟ ಮಾಡೋಣ ಬಡ ಬಡ, ಬೇಬಿ ಅಲ್ಲ ಗ್ರೇವಿ.
ಮತ್ತೆ ಬೇಬಿ ಅಂದಲ್ಲ.
ಹಂಗೆ ನೋಡಿ ನಾನು. ಹ್ಞೂ ಹ್ಞೂ ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಆಯ್ತು, 7:30 ಮೇಲೆ ಆಯಿತು. ಸಂಜೆ ಕೆಲಸ ಎಲ್ಲ ಮುಗಿಸಿದೆ, ಅದರ ಬಾಂಡೆ ಇಟ್ಟೀನಿ, ಬಾಂಡೆ ಬೆಳ್ಕೊಂಬರ್ಬೇಕು. ಅದಕ್ಕಿಂತ ಮುಂಚೆ ಒಳಗಡೆದು ಇನ್ನೂ ಕೆಲಸ ಅದಾವ್ರಿ, ಅವ್ನು ಮಾಡಿಕೊಂಡು ಆಮೇಲೆ ಬಾಂಡೆ ತಿಕ್ಕಿದ್ರೆ ಆಯ್ತು ಅಂತೇಳಿ ಅಲ್ಲೇ ಬಿಟ್ಟೆ. ಬಟ್ಟೆನೂ ಆಮೇಲೆ ಲೇಟಾಗಿ ಹೋಗೈತೆ. ಈ ಉತ್ರ ಬಿಸಿಲು, ಯಪ್ಪ ಎಂಥ ಬಿಸಿಲು ಐತೆ ಅಂದ್ರೆ ನಂಗೆ ಬಿಸಿಲಿಗೆ ಸ್ಕಿನ್ ಅಲರ್ಜಿ ಆಗತೈತೆ ರೀ. ಮೊನ್ನೆ ಅವತ್ತೊಂದು ದಿವ್ಸ ತೋರ್ಸ್ಕೊಂಬಂದೀನಿ, ಅದ್ರ ಔಷಧಿ ತರೋಕ್ಕಾಗಿಲ್ಲ. ವೈಟ್ ವೈಟ್ ಡಾಟ್ಸ್ ಆಗೈತೆ ಸ್ಕಿನ್ ಮೇಲೆ, ಹಾಗಾಗಿ ಬಿಸಿಲಿಗೆ ಹೋಗ್ಬೇಡ ಅಂತ ಹೇಳ್ಯಾರ ಡಾಕ್ಟ್ರು. ಹಾಗಾಗಿ ಇವತ್ತು ಆ ಬಿಸಿಲು ಸಲ ನಾನು ಆಲ್ಮೋಸ್ಟ್ ಬಿಸಿಲು ಕಾಯ್ಸೋದು ಜಾಸ್ತಿ ರೀ. ಬಿಸಿಲು ಅಂದ್ರೆ ಒಟ್ಟು ನಿಲ್ಲೋದು, ಬಿಸ್ಲಾಗ ಕೆಲಸ ಮಾಡೋದು ಇನ್ನೂ ಜಾಸ್ತಿ ಮಾಡ್ತಿದ್ದೆ. ಅವರು ನಾವು ಬೇರೆ ಏನೋ ಅಂದ್ಕೊಂಡಿದ್ವಿ, ಆದ್ರೆ ಅವರು ಇಲ್ಲ ಬಿಸಿಲಿಗೆ ಆಗೈತೆ ಅದು ಅಂತಂದರು. ಹಾಗಾಗಿ ಅದ್ರಾಗ ಈ ಪರಿ ಸ್ಟ್ರಾಂಗ್ ಬಿಸಿಲು. ಇವತ್ತು ವಿಡಿಯೋ ಅಪ್ಲೋಡ್ಗೆ ಅಂತೇಳಿ ಯಜಮಾನ್ರ ಅಂಗಡಿ ಕಡೆ ಹೋಗಿ ಅಲ್ಲಿ ಫುಲ್ ಗದ್ದಲ, ಗೊತ್ತಲ್ಲ ನಿಮಗೆಲ್ಲ, ಇದನ್ನು ಮಾಡೋರು ಅವರೆಲ್ಲ ಸಿಕ್ಕಾಪಟ್ಟೆ ಅವರೇ ಇದ್ದರು, ಹುಡುಗರು ಈ ಥರನೇ ಇದ್ರು. ಹಾಗಾಗಿ ಅಲ್ಲಿ ಅಂಗಡಿ ಕಡೆ ನೆರಳಿಗೆ ನಿಲ್ಲಕ್ಕಾಗಲಿಲ್ಲ, ಹೊರಗಡೆ ನಿಂತು ಬಂದೆ ಬಿಸ್ಲಾಗ. ಇಷ್ಟೊತ್ತರೆಗೂ ವಿಡಿಯೋ ಅಪ್ಲೋಡ್ ಮಾಡೋ ಸಲುವಾಗಿ ಭಾಳ ಕಷ್ಟ ಆಗುತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕೆ. ಇಲ್ಲಿ ನೆಟ್ವರ್ಕ್ ಬರೋಲ್ಲ, ಅಂಗಡಿ ಮುಟ್ಟಬೇಕು, ಮುಟ್ಟಿ ವಾಪಸ್ ಅಲ್ಲಿ ನಿಲ್ಲಬೇಕು. ಎಷ್ಟೊತ್ತರ ನಿಂತ ಮೇಲೆ ಅಪ್ಲೋಡ್ ಆಕೈತಿ. ಒಂದು ತಾಸು ಅಲ್ಲೇ ಹೋಗುತ್ತೆ ನನಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ಕೊಂಬರಕ್ಕೆ. ಬಿಸ್ಲಾಗ ನಿಂತು ಬಂದೀನಿ, ಯಪ್ಪ ಚುರು ಚುರು ಅನ್ನಕತ್ತೈತೆ ಚರ್ಮ ಎಲ್ಲ. ಅಷ್ಟೊತ್ತಿನಾಗ ಬಂದು ಬಟ್ಟೆ ಏನು ಒಗಿಲಿ ಮತ್ತು ಬಿಸಿಲೆಲ್ಲ ಅಂತೇಳಿ ತಡೆದು ಈಗ ಬೇನೆ ತೆಗ್ದೀನಿ ರೀ, ಪೂರ್ತಿ ತಂಪತ್ತಾದಮೇಲೆ. ಹಾಗಾಗಿ ಬಾಂಡೆ ಉಳ್ಕೊಂಡವು ಇರಲಿ. ಇವರಿಬ್ಬರು ಹೋಮ್ವರ್ಕ್ ಮಾಡತ್ತಾರೆ. ಅವ್ರಿಗೀಗ ಮಿಡ್ ಟರ್ಮ್ ಚಾಲು ಅಲ್ರಿ ಎಕ್ಸಾಮ್ಸು, ನೆಕ್ಸ್ಟ್ ಮಂಡೆಯಿಂದ ಚಾಲುವು.
ಬೆಟ್ಟ ನಮ್ಗೆ 38 ಕ್ವಶನ್ ಆನ್ಸರ್ ಕೊಡ.
ಹಾಂ, ರೀಸನ್ ಅದು ಕೊಟ್ಟಾರಂತ್ರಿ, ಮಾಡ್ಕೊತ ಕೂತಾರ. ನಡು ನಡು ನನ್ನ ಕರೀತಾರ, ಹೋಗಿ ಹೇಳಿ ಹೇಳಿ ಕೊಡ್ತಿರ್ತೀನಿ. ಒಂದು ನಿಮಿಷ ಇಲ್ಲಿ ಕೆಲಸ ನೋಡ್ರಿ ಏನಂತೇಳಿ ನೋಡ್ರಿ. ಬಟ್ಟೆ ಫುಲ್ ಹರ್ವಿನಿ, ಅಷ್ಟು ಎಲ್ಲ ಅಚ್ಚಿಚ್ಚಕ್ಕೆ ಅಚ್ಚಿಚ್ಚಕ್ಕೆ ಆಗ್ಬಿಟ್ಟವು, ಅವೆಲ್ಲ ಮಿಕ್ಸಪ್ ಮಿಕ್ಸಪ್ ಆಗ್ಬಿಟ್ಟವ್ರಿ. ಹಾಗಾಗಿ ಒಂದು ಸರಿ ನೀಟಾಗಿ ಮಡ್ಚಿಟ್ಬಿಡೋಣ ಅಂತೇಳಿ. ಆ್ಯಕ್ಚುಲಿ ನಾನು ಅಷ್ಟೇ ತಗೊಂಡಿದ್ದೆ ನಾನು, ಮತ್ತು ಇವರು ತಗೊಂಬಿಟ್ಟೆ. ಹಾಗಾಗಿ ಅಷ್ಟನ್ನು ಸಪ್ರೇಟ್ ಮಾಡಿ ಮಡ್ಚಿಡೋಣ ಅಂತೇಳಿ ಹರ್ಕೊಂಡೀನಿ. ಸ್ನೇಹಿತರೆ, ಈಗ ನೋಡ್ರಿ ಹೊಸ ಹೊಸ ಕಲೆಕ್ಷನ್ ಬಂತು. ಇಲ್ಲಿ ತೋರ್ಸು, ಕಾಣಕತ್ತಿಲ್ಲ? ಹೊಸ ಕಲೆಕ್ಷನ್ ಬಂತು, ಈಗ ಜಸ್ಟ್ ಬಂತು. ಬರೀ ಈಗ ನಾವು ಇದನ್ನು ಓಪನ್ ಮಾಡೋಣ ಅಂತ. ಭಾರಿ ಮಸ್ತ್ ಮಸ್ತ್ ಅದ ರೀ ಕಲರ್ ಕಾಂಬಿನೇಷನ್, ಸಖತ್ತಾಗಿ ಆಗ್ಯದಾವ. ಅಬ್ಬೋ ಬಟ್ಟೆ ನೋಡ್ರಿ, ಬಟ್ಟೆನಾ ಏನು ಮಸ್ತ್ ಐತಿ. Coffee brown new border.
ಯಾವ ಬಾರ್ಡರ್?
Zoom ಹಾಕ್ ಬಂಗಾರ, ಝೂಮ್ ಹಾಕ್, ಬಾರ್ಡ್ರ್ ಝೂಮ್ ಹಾಕ್. ಸಾರಿ ಹಾಕಿರಿ, ಕಾಣತೈತಿ ನೋಡ್ರಿ. ಈ ರೀತಿ ಐತಿ ಬಾರ್ಡ್ರ್.
ಎಲ್ಲಿ?
ವಾ, ಎಷ್ಟು ಲೈಟ್ ವೇಟ್ ಐತಿ ಗೊತ್ತ್ರಿ ಸಾರಿ ಮಾತ್ರ, ಸೂಪರ್ ಐತಿ ಕ್ವಾಲಿಟಿ.
ಯಾವ ಬಾರ್ಡರ್ ಮಮ್ಮಿ ಅದು? ಯಾವ ಬಾರ್ಡರ್?
ಇದು ಫ್ಲವರ್ ಬಾರ್ಡ್ರ್ ಜರಿ.
ಲೋಟಸ್.
ಲೋಟಸ್ ನಾಲ್ ಇದು ಬೇರೆ ಥರ ಫ್ಲವರ್ ಬಾರ್ಡ್ರ್
ಮಮ್ಮಿ, ತಲಿ ಇಲ್ಲಿ ಯಾಕೆ ಮಿಂಚ್ ಮಿಂಚ್ ಬಂದಿರ್ತಾವ?
ಹಂಗೆ ಬಂದಿರ್ತಾವು. ಇರೋ ಒಂದು ನಿಮಿಷ ಲೆಕ್ಕ ತಗೊಂಡ್ಬಿಡ ಅಂತೇಳಿ.
ನಿಸ್ಲೆ.
ಹ್ಞೂ ಹ್ಞೂ ಸ್ನೇಹಿತರೆ, ಈಗ ಹೇಳಿದ್ನೆಲ್ಲ ನ್ಯೂ ಸ್ಟಾಕ್ ಬಂದೈತೆ ಅಂತೇಳಿ, ಈ ಥರ ಐತೆ ನೋಡ್ರಿ. ಇದು ಹೊಸ ನಮೂನಿ, ಹೊಸ ಪ್ಯಾಟರ್ನ್, ಹೊಸ ಕಲೆಕ್ಷನ್ನು, ಭಾರಿ ಮಸ್ತ್ ಐತೆ ಸೀರೆ ಮಾತ್ರ ನೋಡ್ರಿ. ಈ ಥರ ಐತಿ ಬಾರ್ಡ್ರು, ಹತ್ತಿರಿಂದ ತೋರ್ಸಾಕತ್ತೀನಿ. ಬಾರ್ಡ್ರ್ ಈ ಥರ ಐತಿ ಫುಲ್. ಈ ಥರ ಒಂದು ದೊಡ್ಡ ಜರಿ ಲೈನು, ಒಂದು ಚಿಕ್ಕ ಜರಿ ಲೈನು, ಫುಲ್ ಸಾರಿ ಫುಲ್ ಹಿಂಗೆ ಐತಿ, ನೋಡ್ತಿರ್ಬೋದು ನೀವು ಹಿಂಗೈತಿ. ಪಲ್ಲು ಅದೆಲ್ಲ ಅಂತೂ ಫುಲ್ ಗ್ರ್ಯಾಂಡ್ ಐತಿ ಪಲ್ಲು. ಮತ್ತು ಬ್ಲೌಸ್ ಪೀಸು ಸೇಮ್ ಇದರಲ್ಲೇ ಸೆಲ್ಫಲ್ಲೇ ಬರುತ್ತೆ, ಸೇಮ್ ಟು ಸೇಮು. ಇದ್ರೊಳಗೆ ಕಲರ್ಸ್ ನೋಡ್ಕೊಂಬಿಡ್ರಿ ಒಂದು ಸರಿ. ಇಲ್ಲಿ ಕಾಫಿ ಬ್ರೌನ್ ಹಾಕೀನಿ, ಅದು ಸಾರಿ ಈ ಕಲರ್ ಮಾತ್ರ ಕೇಳಬೇಡ್ರಿ. ಇದು ಅಲ್ಲೇ 5 ಪೀಸ್ ಎಕ್ಸ್ಟ್ರಾ ತರ್ಸೀನಿ, ಇದರಲ್ಲಿ ಆಲ್ರೆಡಿ ಬುಕ್ ಆಗಿಬಿಟ್ಟವು ಕಾಫಿ ಬ್ರೌನ್. ಬರೀ ಫೋಟೋಸ್ ನೋಡೇ ಬುಕ್ ಮಾಡ್ಕೊಂಡಿದ್ರು ಅದನ್ನ. Next purple colour, red,
orange.
Orange, ಇವು ಎರಡು ನಿಮ್ಗೆ ಸಿಮಿಲರ್ ಅನ್ಸಾಕತ್ತಿರ್ಬೋದು, ಸೇಮ್ ಅನ್ಸ್ಬೋದು, ಬಟ್ ಒಂಚೂರು ಅಬ್ಸರ್ವ್ ಮಾಡಿ ನೋಡಿರಿ, ಬೇರೆ ಐತಿ. ಇದು ಆರೆಂಜ್, ಇದು ರೆಡ್. ಯಾಕಂದ್ರೆ ನಾವು ಇಲ್ಲಿ ಲೈವ್ ಆಗಿ ನೋಡಕತ್ತೀವಲ್ಲ, ನಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತಾ. ಹಾಗಾಗಿ ಇದು ಆರೆಂಜ್ ಬರುತ್ತೆ, ಇದು ರೆಡ್ ಬರುತ್ತೆ, ಇದು ಬಾಟಲ್ ಗ್ರೀನ್. ನೆಕ್ಸ್ಟು ಇದು ನೆವೆ ಬ್ಲೂ. ಇದಂತ ಆಸಾಮ್ ಕಲರ್ ನೋಡ್ರಿ, ಇದು ಭಾರಿ ಮಸ್ತ್ ಐತಿ ನೆವೆ ಬ್ಲೂ ಕಲರ್. ನೆಕ್ಸ್ಟು ಇದು Rama green,
Rama green ಅಂದ್ರೆ
Rama green, Raman colour ಅಂತ. ನೆಕ್ಸ್ಟು ಇದೊಂದು ಡಾರ್ಕ್ ಗ್ರೀನ್, ಆಮೇಲೆ ಎಲ್ಲರ ಅಚ್ಚುಮೆಚ್ಚಿನ ರಾಯಲ್ ಬ್ಲೂ. 10 ಕಲರ್ಸ್ ಐತಿ ನಿಮ್ಗೆ ಇದ್ರೊಳಗೆ. ಯಾವ್ದು ಬೇಕಂತೇಳಿ ನೀವು ಮಾರ್ಕ್ ಮಾಡಿರಿ, ಇಲ್ಲ ಸ್ಕ್ರೀನ್ಶಾಟ್ ಕಳಿಸ್ರಿ. ನಾನು ಫೋಟೋಸ್ ಎಲ್ಲ ಶೇರ್ ಮಾಡೀನಿ
ಅಚ್ಚು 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 ನಮ್ಮ ಮುದ್ದ ಅಚ್ಚು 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 ಅಚ್ಚು.
ನೋಡಿರಿ. ಒಂದು ಕಲರ್, ಎರಡು ಕಲರ್, ಡಾರ್ಕ್ ಗ್ರೀನ್, ಸುಮ್ಮನಿರ್ಕನಮ್ಮ, royal blue, Rama green, navy blue, bottle green, orange, red, purple, ಇದೊಂದು ಕಾಫಿ ಬ್ರೌನ್ ಅದನ್ನ ಓಪನ್ ಮಾಡಿಟ್ಟೀನಿ ರೀ.
red, purple.
ನೆಕ್ಸ್ಟು ಅದು ಬಿಟ್ಟರೆ ಇಲ್ಲಿ ನೋಡಿರಿ, ಇದು ಇಲ್ಲೇ ಕೆಳಗೆ ಹಾಕಿ ನಾನು ಈ ಸೀರೆನ ಇದ್ರ ಮೂಲಕ ಈ ಬಾರ್ಡ್ರದ್ದು ಕಾಫಿ ಬ್ರೌನು, ಇದು ಕೂಡ ಸ್ಟಾಕ್ ಐತಿ. ಇದು ಸಿಂಗಲ್ ಕಲರ್ ಬರುತ್ತೆ ನಿಮ್ಗೆ, ಇದು ಸಿಂಗಲ್ ಕಲರು ಭಾರಿ ಮಸ್ತ್ ಐತ್ರಿ ಕಾಫಿ ಬ್ರೌನ್ ಬಾರ್ಡ್ರ್. ಇದು ಮೇಲೆ ಈ ಸಿಂಗಲ್ ಬಾರ್ಡ್ರ್ ಬರ್ತೈತಿ, ಕೆಳಗಡೆ ಈ ಥರ ದೊಡ್ಡ ಬಾರ್ಡ್ರ್ ಬರ್ತೈತಿ. ಸೀರೆ ಹೆಂಗೈತೆ ನೋಡ್ರಿ. ಇದು ಬೇಕಂದ್ರೆ ಹೇಳ್ರಿ, ನಾನು ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ವಾಟ್ಸಪ್ ಮಾಡಿರಿ. ಬೇಕಾದ್ರೆ ನಿಮಗೆ ಫೋಟೋಸ್ ಹಾಕ ಅಂದ್ರೆ ಫೋಟೋಸ್ ಹಾಕ್ತೀನಿ ಡೈರೆಕ್ಟ್ ವಾಟ್ಸಪ್ಪಲ್ಲೇ. ಪ್ರೈಸ್ ಗೀಸ್ ಎಲ್ಲ ವಾಟ್ಸಪ್ಪಲ್ಲೇ ಬಂದು ಕೇಳಿರಿ, ಹೇಳ್ತೀನಂತ ಪಟ್ಟನ ರಿಪ್ಲೈ ಕೊಡ್ತೀನಿ. ಇಷ್ಟ ಆತ್ರಿ. ಇದನ್ನ ನೋಡ್ಕೊಂಡು ಕೂತಿದ್ದೆ, ಎಲ್ಲ ಬಂದವ ಇಲ್ಲ, ನಾ ಹೇಳಿದ ಲೆಕ್ಕ ಎಲ್ಲ ಕರೆಕ್ಟ್ ಐತೆ ಎಲ್ಲ ಅಂತೇಳಿ ನೋಡ್ಕೋತ ಕೂತಿದ್ದೆ. ನೋಡ್ರ ಮನೆ ತುಂಬ ಸೀರೆ ಸೀರೆ ಸೀರೆ.
ಫುಲ್.
ಟೈಮ್ ನೋಡ್ರಲ್ಲಿ 10 ಗಂಟೆ.
ಮಮ್ಮಿ, ಅವಿಷ್ಟಿಟ್ಟು ಇಲ್ಲಿ ಮಟ್ಟ ಆಗಿತ್ತು.
ಅಲ್ಲಿ ಮಟ್ಟ ಆಕೈತಿ, ಸ್ವಲ್ಪ ತುಂಬತೈತಿ. ಇನ್ನು ಯಜಮಾನ್ರು ಬಂದೆಲ್ಲ ಅಡುಗೆ ಮಾಡ್ಬೇಕ್ರೆ ಅನ್ನ ಇಟ್ಟೀನಿ, ಸ್ವಲ್ಪ ಎಗ್ ರೈಸ್ ಅಥವಾ ಏನಾರು ಮಾಡಬೇಕು. ಇವಿಷ್ಟು ಎತ್ತಿಟ್ಟು ಇವ್ರಿಗೆ ಅದ್ರಾಗ ಹೋಮ್ವರ್ಕ್ ಮಾಡ್ಸೋಂತ ಕುಂತೆ. ಇವನ್ ತೆಗೆದು ನಾವು ಅಡುಗೆ ಮುಗಿಸ್ಬೇಕ್ರಿ, ಅಡುಗೆ ಕೆಲಸ.
ಈಗ ಏನಾಯ್ತಂದ್ರೆ ನೋಡ್ತಿರ್ಬೋದು ನೀವು ಇಲ್ಲೇ ನಮ್ಮ ಅಂಗಡಿ ಸೋರಾಗತೈತೆ. ಇದು ಮೊನ್ನೆ ಆ್ಯಕ್ಚುಲಿ ಇದು ಮೊನ್ನೆ ಕ್ಲಿಕ್ ರೀ. ಮೊನ್ನೆ ಪೂರ್ತಿ ಇವತ್ತು ರಾತ್ರಿ ಒಂದು ಹಾಫ್ ಆನ್ ಅವರ್ ಮಳೆ ಬಂತ್ರಿ ಇಲ್ಲೇ. ಮಳೆ ಬಂದಾಗ ನೋಡ್ರಿ ನಮ್ಮದು ತಗಡು ಸೋರಾಕತ್ಬಿಟ್ಟವು. ಆ್ಯಕ್ಚುಲಿ ಇದು ಮೊದಲ ಒಂದು ಗ್ಯಾರೇಜ್ ಐತ್ರಿ, ಅಲ್ಲೇ ತಗಡಿದ್ವು ಅವನ್ನ. ಅವು ಓನರ್ ಹೇಳಿದ್ವಿ ನಾವು ತಗಡು ತೆಗೆದು ಹಾಕೋತೀವಿ, ನಮ್ಮ ತಗಡ್ದವು ಚಲೋ ಅಂತೇಳಿ. ನೀವು ಕಾಯಂ ವ್ಯವಹಾರ ಗೊತ್ತಿರ್ತೈತಿ, ನಾವು ಆಲ್ರೆಡಿ ಮನೆಯವ್ರು ಹಾಕಿದ್ದೀವಿ ತಗಡು ಸೀಟ್ಸ್ ಇರ್ತಾವಲ್ಲ ರೀ. ಅವರು ಇಲ್ಲ ಬೇಡ ಈಗ ಮತ್ತು ನೋಡೋದು ದೀಪಾವಳಿಗೆಲ್ಲ ಇದು ಮಾಡಕಂತೀರಿ, ಫಸ್ಟ್ ನೋಡ್ಕೋರಿ ನಿಮ್ಗೆ ಇದು ಮೊದ್ಲು ಹೊಂತತೆ ಇಲ್ಲ ಅಂತಂದ್ರೆ. ಯಾಕಂತಂದ್ರೆ ಈಗ ಮುಂದೆ ದೀಪಾವಳಿ ಬಂತಲ್ರಿ ಅವಾಗ ಹಾಕೊಳಕಂತ ಅನ್ನೋ ಮಾತು ಹಿಂಗೆ ಅಂದಿದ್ರು. ಅವ್ರ ಮಾತು ಕೇಳ್ಕೊಂಡು ನಾವು ಸಡನ್ಲಿ, ಯಾಕಂದ್ರೆ ಈಗ ಸೀಸನ್ ಅಲ್ರಿ ಚಾದು, ಹಾಗಾಗಿ ಅಂಗಡಿ ಭಾಳ ದಿವ್ಸ ಬಂದ್ ಇಡಬಾರ್ದು, ಮತ್ತು ಗಿರಾಕಿ ಹಾಳಾಕವು, ಮತ್ತು ಕಾಂಪಿಟೇಷನ್ ಭಾಳ ಇದೆ ಅನ್ನೋ ಸಲುವಾಗಿ ಗಡ್ಬಿಡಿ ಗಡ್ಬಿಡಿನಾಗ ನೀವೆಲ್ಲ ಮಾಡಿ ನೋಡಿರ್ತೀರಿ. 1-2 ದಿನದೊಳಗೆ ಅಷ್ಟೇ ನಾವು ಗ್ಯಾಪ್ ಕೊಟ್ಟು ಈ ಕಡೆ ಶಿಫ್ಟ್ ಆಗೀವಿ. ಅವತ್ತು ನನಗೆ ಅದು ಮಾಡ್ಕೊಳಕ್ಕೆ ಆಗಲೇ ಇಲ್ಲ ರೀ. ಮ್ಯಾಗಿನ ಕೆಳಗೆ ಅಷ್ಟು ಸ್ವಲ್ಪ ಕಾಂಕ್ರೀಟ್ ಅದು ಇದು ಮಾಡ್ಕೊಂಡು ಮೇಲೆ ಸೀಟ್ ಚೇಂಜ್ ಮಾಡಲಿಲ್ಲ. ಅದ್ರ ಸಲುವಾಗಿ ಫುಲ್ ಮಳೆ ಬಂದಾಗ ಇಷ್ಟು ತಲೆ ಮೇಲೆ ನೀರು ಬೀಳ್ತೈತೆ ರೀ. ಅದು ನನ್ನ ಹೆಂಡ್ತಿನೇ ಹೇಳಿದ್ಲು, 1-2 ದಿವಸ ಲೇಟ್ ಆದ್ರೂ ಚಿಂತಿಲ್ಲ, ಮೊದ್ಲು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಇದೇ ವಿಷಯವಾಗಿ ಮತ್ತೆ ಸ್ವಲ್ಪ ನನ್ನ ಜೊತೆ ಜೋರು ಜಗಳ ಮಾಡಿಲ್ರಿ. ಜಗಳ ಅಂತಲ್ಲ, ಸಿಟ್ಟು ಮಾಡ್ಕೊಂಡ್ಲಿ. ಯಾಕಂತಂದ್ರೆ ನೀವು ಮೊದಲೇ ಹೇಳಿ ಕೇಳಂಗಿಲ್ಲ ನೀವು ನಮ್ಮ ಮಾತು ಅಂತೇಳಿ. ಎಲ್ಲರ ಮನೆಗೆ ಹೆಣ್ಮಕ್ಳು ಹಂಗೆ ಅಲ್ರಿ, ಅವ್ರು ಹೇಳ್ತಿರ್ತಾರೆ ನಾವು ಜಲ್ದಿ ಹೋಗಿ ಅನ್ನಂಗಿಲ್ಲ. ಹಾಗಾಗಿ ಬೇಜಾರು ಮಾಡ್ಕೊಂಡು ನಮ್ಮ ಮಾತೇನು ಕೇಳಂಗಿಲ್ಲ ನೀವು ಹೇಳಿದ ಮಾತು ಅಂಥೇಳಿ. ಈಗ ಒಂದು ದಿವಸ ಮತ್ತು ಅಂಗಡಿ ಬಂದಿದ್ದಾಗಾರ ಆಗಲಿ, ಇಲ್ಲಾಂದರೆ ದೀಪಾವಳಿಗಾರ ಚೇಂಜ್ ಮಾಡ್ಬೇಕು ರೀ ಅವ್ನ. ಇಲ್ಲಾಂದ್ರೆ ಮಳೆ ಬಂದಾಗ ಭಾಳ ಕಷ್ಟ ಆಗ್ಬಿಡತ್ತೆ ರೀ. ನಮ್ಮ ತಲೆ ಮೇಲೆ ನೀರು ಬಿದ್ದು ಬಿಡ್ತೈತೆ ರೀ, ಅದೆಲ್ಲ ತಗಡು ಹೋಗ್ಬಿಟ್ಟವು, ಅಪ್ ಡೌನ್ ಆಗ್ಬಿಟ್ಟು ಅವನ್ನೆಲ್ಲ ನೀಟ್ ಮಾಡೋದು ಕೆಲಸ ಭಾಳ ಅದ ರೀ. ಹಿಂಗೈತೆ ನೋಡಿರಿ. ಆಮೇಲೆ ಗಿರ್ಮಿಟ್ಟಿ ಸ್ಟಾರ್ಟ್ ಮಾಡೋದು ಮಾಡ್ಬೇಕಂತ ಮಾಡಿದ್ವಿ. ಈ ಥರ ಸೋರುದು ರಿಪೇರಿ ಭಾಳ ಅದ ರೀ ಅಂಗಡಿ. ಇದೇ ವಿಷಯವಾಗಿ ನಾವು ಗಿರ್ಮಿಟ್ ಮಾಡೋದು ಮತ್ತು ಮುಂದೆ ಹೊಳ್ಳಿ ಶಿಲ್ಪ ಸರಿಯಾಗಂಗಿಲ್ಲ, ಅದು ನೀಟ್ನೆಸ್ ಮಾಡ್ಕೋಬೇಕು ಇನ್ನು ಅಂಗಡಿ ಅದನ್ನು ಅಂಥೇಳಿ ಮತ್ತು ಗಿರ್ಮಿಟ್ ಮಾಡೋದು ಈ ವಿಷಯವಾಗಿ ಕ್ಯಾನ್ಸಲ್ ಆಯ್ತು ನೋಡಿರಿ. ಮಾಡ್ತೀವಿ ರೀ, ಇಂದೆಲ್ಲ ನಾಳೆ ಮಾಡ್ತೀವಿ. ಸ್ವಲ್ಪ ರಿಪೇರಿ ಮಾಡ್ಕೊಂಡು ಏನಂತಾರೆ ಇಂಗ್ಲೀಷ್ನಾಗ ಮಾಡಿಫೈ ಮಾಡ್ಕೋಬೇಕು ರೀ, ತಯಾರಿ ಮಾಡ್ಕೋಬೇಕು ಅದನ್ನು ಸ್ವಲ್ಪ ನೀಟ್ನೆಸ್ ಇರ್ಬೇಕಲ್ಲ ರೀ. ಹಾಗಾಗಿ ನಾವು ಮತ್ತು ಅಲ್ಲಿ ವ್ಯಾಪಾರ ಇಲ್ಲಿ ಕುಂದಿರ್ತೈತಿ ಇಲ್ಲ ಅನ್ನೋ ಡೌಟ್ ಇತ್ತು. ಒಂದೇ ಸಲ ಎಲ್ಲ ನಾವು ದಾಮ್ ದುಮ್ ಅಂತ ಗ್ರ್ಯಾಂಡಾಗಿ ರೊಕ್ಕ ಸಾಲ ಗೀಲ ಮಾಡಿಕೊಂಡು ಖರ್ಚು ಮಾಡ್ಕೊಂಡು ಹೋಗಬೇಕು, ಅಲ್ಲಿ ವ್ಯಾಪಾರ ಆಗಲಿಲ್ಲ ಅಂದ್ರೆ ಏನಂತ ಸ್ವಲ್ಪ ಭಯ ಐತೆ ನನಗೆ. ಈಗ ಹೊಳ್ಳಿ ನಮ್ಮ ವ್ಯಾಪಾರ ನಮ್ಗೆ ಕವರ್ ಆಗಾಕತ್ತದ ರೀ. ಹಾಗಾಗಿ ಹೊಳ್ಳಿ ಈಗ ಸಲ ದೀಪಾವಳಿಗಾರಾಗಲಿ ಇನ್ನೊಂದು 8 ದಿನ ಬಿಟ್ಟು ಮಾಡಿಫೈ ಮಾಡಿ ಅವಾಗ ಒಂದೇ ಸಲ ಗಿರ್ಮಿಟ್ಟಿ ಬಜ್ಜಿ ಏನಾಗುತ್ತೋ ಸ್ನ್ಯಾಕ್ಸ್ ಸೇರಿ ಚಾಲು ಮಾಡ್ಬೇಕನ್ನೋ ಪ್ಲಾನ್ ಐತ್ರಿ. ಸದ್ಯಕ್ಕೆ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು ರೀ. ಈಗ ಮೆಟ್ಟ ಹಾಕತ್ತೀವಿ, ಈಗ ಒಂದು 10 ನಿಮಿಷ ಆತು ನಮ್ಮ ಅಂಗಡಿ ಸ್ಟಾರ್ಟ್ ಆಗಿ. ಅದು ಒಂದು ದಿವಸ ಬಿಡ್ಲಾರ್ದೆ ದುಡಿಯಾಕತ್ತೀನಿ ಅಂತೇಳಿ ಸ್ವಲ್ಪ ಖುಷಿ ಕೊಡಾಕತೈತಿ, ವ್ಯಾಪಾರನ ಆಗತೈತಿ. ನಿಮ್ಮ ಆಶೀರ್ವಾದ ಎಲ್ಲ ಹಿಂಗೆ ಇರಲಿ, ನೀವು ಭಾಳ ಸಪೋರ್ಟ್ ಮಾಡಿರಿ.